ನಂಜನಗೂಡಿನ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಾಲಯದಲ್ಲಿ ಕಳೆದ 10 ದಿನಗಳಿಂದ ನಡೆಯುತ್ತಿದ್ದ 28ನೇ ವರ್ಷದ ಬ್ರಹ್ಮೋತ್ಸವಕ್ಕೆ ಇಂದು ಹಲವು ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ತೆರೆ ಬಿದ್ದಿದೆ. ಇಂದು ಬೆಳಗ್ಗೆ ದೇವಾಲಯದಿಂದ ಶ್ರೀ ಕ್ಷೇತ್ರ ಶಬರಿಮಲೆಯಲ್ಲಿ ಆಚರಿಸುವ ವಿಳಕ್ಕು ಪೂಜೆ ಮಾದರಿಯಲ್ಲಿ ಗುರುಸ್ವಾಮಿಗಳಾದ ದೇವರಾಜಸ್ವಾಮಿ ನೇತೃತ್ವದಲ್ಲಿ ಕರ್ಪೂರ ಜ್ಯೋತಿಯೊಂದಿಗೆ ಮಾಲಾಧಾರಿ ಅಯ್ಯಪ್ಪ ಭಕ್ತರು ಬಣ್ಣ ಹಚ್ಚಿಕೊಂಡು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಾಗಿ ಕುಣಿದು ಕುಪ್ಪಳಿಸಿ ಶ್ರೀ ಶಾಸ್ತನಿಗೆ ತಮ್ಮ ಭಕ್ತಿ ನಮನ ಸಲ್ಲಿಸಿದರು. ಇನ್ನು ಕಪಿಲಾ ನದಿಯಲ್ಲಿ ಮಿಂದೆದ್ದ ಭಕ್ತರು ಅಯ್ಯಪ್ಪನ ಸನ್ನಿಧಿಗೆ ಬಂದು ಶ್ರೀ ಸ್ವಾಮಿಗೆ ನಡೆದ ಅಭಿಷೇಕ ಪೂಜೆಯಲ್ಲಿ ಪಾಲ್ಗೊಂಡು ಪುನೀತರಾದರು. ಇದೇ ಸಂದರ್ಭದಲ್ಲಿ ಶ್ರೀ ಸ್ವಾಮಿ ಅಯ್ಯಪ್ಪನಿಗೆ ಹಲವು ಅಭಿಷೇಕಗಳು ನಡೆದು ಅದರಲ್ಲೂ ಪ್ರಿಯವಾದ ತುಪ್ಪದ ಅಭಿಷೇಕವಂತೂ ಭಕ್ತರ ಕಣ್ಮನ ಸೆಳೆಯಿತು. ಇನ್ನು ಶ್ರೀ ಶಾಸ್ತನಿಗೆ ನಡೆದ ಅಭಿಷೇಕದೊಂದಿಗೆ 10 ದಿನಗಳಿಂದ ನಡೆಯುತ್ತಿದ್ದ ಬ್ರಹ್ಮೋತ್ಸವ ಹಾಗೂ ಮಂಡಲೋತ್ಸವಕ್ಕೆ ತೆರೆ ಬಿದ್ದಂತಾಯಿತು. ಇನ್ನು ಪೂಜೆಯ ನಂತರ ಪಾದಯಾತ್ರಿ ಅಯ್ಯಪ್ಪ ಸ್ವಾಮಿ ಭಕ್ತರು ಧರಿಸಿದ್ದ ಮಾಲೆಗಳನ್ನು ಗುರುಸ್ವಾಮಿಗಳು ಕಳಚಿದರು. ನಂತರ ಎಲ್ಲ ಭಕ್ತರಿಗೆ ದೇವಾಲಯದ ವತಿಯಿಂದ ಅವಲಕ್ಕಿ ಹಾಗೂ ತುಪ್ಪದ ಪ್ರಸಾದವನ್ನ ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಗುರುಸ್ವಾಮಿಗಳಾದ ದೇವರಾಜಸ್ವಾಮಿ ಮಾತನಾಡಿ ಬ್ರಹ್ಮೋತ್ಸವದ ಕಡೆಯ ದಿನವಾದ ಇಂದಿನ ಕಾರ್ಯಕ್ರಮದ ಬಗ್ಗೆ ವಿವರಿಸಿದರು.
ಸ್ವಾಮಿಯೇ ಸ್ವಾಮಿಯಪ್ಪ ಶರಣಮ್ಮಪ್ಪ ಕಾಪಾಡಪ್ಪ ಸ್ವಾಮಿಯೇ ಸ್ವಾಮಿಯೇ ಸ್ವಾಮಿ ಶರಣಂ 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 ಸ್ವಾಮಿಯೇ ಸ್ವಾಮಿಯೇ ಸ್ವಾಮಿಯಪ್ಪ ಸ್ವಾಮಿ ಶರಣಂ ಸ್ವಾಮಿ ಶರಣಂ ಸ್ವಾಮಿ ಶರಣಂ. ಇದು 28ನೇ ವರ್ಷದ ಬ್ರಹ್ಮೋತ್ಸವದ ಅಂಗವಾಗಿ ಇದು ಕೊನೆಯ ದಿನ ಮಂಡಲಾಭಿಷೇಕ. ನಿನ್ನೆ ತಾವೆಲ್ಲ ನೋಡಿದ ಹಾಗೆ ಪಾದಯಾತ್ರೆ ಮುಗಿಸಿ 18 ಮೆಟ್ಲತ್ತಿ ಅಭಿಷೇಕಕ್ಕೆಲ್ಲ ತಗೊಬಂದಿರ್ತಕ್ಕಂಥ ತುಪ್ಪವನ್ನು ಇವತ್ತು ಅದನ್ನೆಲ್ಲ ತೆಗೆದು ದೇವರಿಗೆ ಅಭಿಷೇಕ ಮಾಡಿಸಿ ಅಭಿಷೇಕಕ್ಕಾಗಿ ಇವತ್ತು ಕಾಯ್ತಾ ಇದ್ವಿ. ಬೆಳಗ್ಗೆಯಿಂದ ಕೆಲವು ದೇವರಿಗೆ ಅಷ್ಟಾಭಿಷೇಕ ಮಾಡಿದ್ವಿ, ಹೋಮ ಮಾಡಿದ್ವಿ. ಹೋಮ ಮುಗಿಸಿ ನಮ್ಮ ಸ್ವಾಮಿಗಳನ್ನ ವಿಳಕ್ಕು ಕಳಿಸಿದ್ವಿ. ಶಬರಿಮಲೆಯಲ್ಲೂ ಕೂಡ ವಿಳಕ್ಕು ಮಾಡ್ತೀವಿ. ಅದೇನು ಅಂದರೆ ಅಲ್ಲಿ ಮಾಳಿಗೆಪುರ ತಮ್ಮನಿಗೆ ಅರಿಶಿನ ಕೊಡುವಂಥ ಕಾರ್ಯಕ್ರಮ, ಮತ್ತು ಬಾಬರ ಸ್ವಾಮಿ ಅಂತೇಳಿ ಅವ್ರಿಗೆ ಮೆಣಸು ಕೊಡೋವಂಥ ಕಾರ್ಯಕ್ರಮ. ಹಾಗೆ ನಮ್ಮ ಸ್ವಾಮಿಗಳು ಇವತ್ತು ಇಲ್ಲಿಂದ ನಮ್ಮ ದೇವಾಲಯದಿಂದ ನಂಜುಂಡಪ್ಪನ ಹತ್ರ ಹೋಗಿ ಮೆರವಣಿಗೆ ಮುಖಾಂತರ ಅಲ್ಲಿಂದ ಚಾಮುಂಡೇಶ್ವರಿಗೆ ಅರಿಶಿನ ಕೊಟ್ಟು ಇಲ್ಲಿ ಬಂದು 18 ಮೆಟ್ಲು ಪೂಜೆ ಮಾಡಿ ದೇವ್ರಿಗೆ ಅಭಿಷೇಕಕ್ಕೆಲ್ಲ ರೆಡಿ ಮಾಡಿ ಅಭಿಷೇಕ ಮಾಡಿದ್ವಿ. ಈಗ ಅಭಿಷೇಕ ಆದ ನಂತರ ಮಾಲೆ ತೆಗೆಯುವಂಥ ಕಾರ್ಯಕ್ರಮ ಮಾಡಿ ಮತ್ತು ಅವ್ರಿಗೆಲ್ಲ ಊಟ ತಿಂಡಿ ವ್ಯವಸ್ಥೆ ಮಾಡಿದ್ವಿ. ಅವರೆಲ್ಲ ಮಾಡಿ ಅಭಿಷೇಕ ಮಾಡಿ ಅವ್ರಿಗೆ ಪ್ರಸಾದ ಕೊಡುವಂಥ ಕಾರ್ಯಕ್ರಮ ಮತ್ತು ನಾವು ಕೊಡ್ತಾಯಿದ್ದೀವಿ. ಅವಲು ಅದನ್ನು ಕೊಡುವಂಥ ಕಾರ್ಯಕ್ರಮ ಅದನ್ನು ಮುಗಿಸಿ ಅವರು ಇವತ್ತು ಕೊನೆ ತೆರೆ ಎಳೆದಿದ್ದೀವಿ. ಇವತ್ತಿಗೆ ಮಂಡಲಾಭಿಷೇಕ ಕೊನೆಯ ದಿನ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ.